ನಮ್ಮ ಬದುಕಿಗೆ ಬೇಕಾದ ಅನುಭವ ಯು-ಟ್ಯೂಬ್ನಲ್ಲಿ, ಆನ್ಲೈನ್ನಲ್ಲಿ, ಡಿಜಿಟಲ್ ಮಾಧ್ಯಮದಲ್ಲಿ ಸಿಗುವುದಿಲ್ಲ. ಅವು ನಿಜಜೀವನದಲ್ಲಿ ಮಾತ್ರ ಸಿಗುತ್ತವೆ. ಅಂತಹ ಅನುಭವ ಪಡೆಯಲು ವಿದ್ಯಾರ್ಥಿಗಳು ದಯವಿಟ್ಟು ಮೊಬೈಲ್ನಿಂದ ಹೊರಗೆ ಬನ್ನಿ ಎಂದು ಕವಿ, ಕತೆಗಾರ ಜಯಂತ್ ಕಾಯ್ಕಿಣಿ ಹೇಳಿದರು. ಅವರು ಹೊನ್ನಾವರದ ಎಸ್.ಡಿ.ಎಂ. ಕಾಲೇಜಿನಲ್ಲಿ ಐ.ಕ್ಯೂ.ಎ.ಸಿ., ಕನ್ನಡ ಸಂಘ, ಇಂಗ್ಲೀಷ್ ಲಿಟರರಿ ಕ್ಲಬ್ ಸಹಯೋಗದಲ್ಲಿ ನಡೆದ 'ಕವಿ ಸಮಯ' ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಕೈಬರಹ ಪತ್ರಿಕೆ ದೀಪಿಕಾ ಮತ್ತು ಬ್ಲೂಮ್ ಬಿಡುಗಡೆಗೊಳಿಸಿ ಮಾತನಾಡಿದರು. ಮುಂದುವರೆದು ಮಾತನಾಡಿದ ಅವರು, ನಾವು ಕಣ್ಣು ತೆರೆದು ನೋಡಿದಾಗ ಮಾತ್ರ ಕತೆ, ಕವಿತೆ ಕಾಣಸಿಗುತ್ತದೆ. ನಮ್ಮ ಅನುಭವದಿಂದ ಹುಟ್ಟಿದ ಸಾಹಿತ್ಯ ಬಾಳುತ್ತದೆ. ನಾವು ಎಲ್ಲವನ್ನೂ ಆಸ್ವಾದಿಸುತ್ತ ಬದುಕಿನಲ್ಲಿ ಕಳೆದುಹೋದಾಗ ಕವಿತೆಯೇ ನಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಜಗತ್ತೇ ಒಂದು ಅದ್ಭುತವಾದ ಪಠ್ಯೇತರ. ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ನಮ್ಮ ಸುತ್ತಮುತ್ತಲಿನ ಮನುಷ್ಯರ ಕಷ್ಟಗಳನ್ನು ಅರಿತು ಸ್ಪಂದಿಸುವ ಮಾನವೀಯ ಗುಣ ಬೆಳೆಸಿಕೊಳ್ಳುವುದು ನಮ್ಮ ಬಾಳಿನ ಆದ್ಯತೆ ಆಗಬೇಕು. ವೈವಿಧ್ಯತೆಯಿಂದಲೇ ಪ್ರಕೃತಿಯಲ್ಲಿ ವಿಕಾಸ ಸಾಧ್ಯವಾಗಿದೆ. ವೈವಿಧ್ಯತೆ ಇಲ್ಲದಿದ್ದರೆ ವಿಕಾಸವೇ ಇರುತ್ತಿರಲಿಲ್ಲ. ಡಾರ್ವಿನ್ನನ ವಿಕಾಸವಾದ ಹೇಳಿದ್ದು ಇದನ್ನೇ. ವೈವಿಧ್ಯಮಯ ಜೀವನವನ್ನು ರೂಪಿಸಿಕೊಳ್ಳಿ ಎಂದರು.
Mirror is the bridge and trust the bridge. ಸೇತುವೆಯನ್ನ ನಂಬಿ ಅಂತ ಹೇಳ್ತಾರೆ. ಯಾವುದೇ ಸೇತುವೆಯನ್ನು ನಂಬಿ, ಆಗ ಮಾತ್ರ ನೀವು ಅದನ್ನ ದಾಟಬಲ್ಲೆವು ಅಂತ. ನೀವು ಸಂಕವನ್ನೇ ನಂಬದಿದ್ದರೆ ಹೇಗೆ ದಾಟಬಲ್ಲಿರಿ? ನೀವು ಸೇತುವೆಯನ್ನು ನಂಬಿದರೆ ಮಾತ್ರ ನೀವು ದಾಟಬಲ್ಲೆವು. ನೀವು ನಿಮ್ಮ ಹಿತ್ತಲಲ್ಲಿ ಎರಡೇ ದಪ್ಪೆ ಸಂಕ ಮಾಡ್ಕೊಂಡಿರ್ತೀರಿ. ನೀವು ಹೊಸಬರನ್ನು ಕರ್ಕೊಂಡು ಹೋಗಿ, ಅವ್ನು ದಾಟ್ಲಿಕ್ಕೆ ಬರುವುದಿಲ್ಲ, ಮುಂದೆ ಕಂಗಾಲ ಬಿಡ್ತಾನೆ.
ನಂತರ ವಿದ್ಯಾರ್ಥಿಗಳ ಜೊತೆಗೆ ಸಂವಾದ ನಡೆಸಿದ ಅವರು, ಕಾವ್ಯದ ಮತ್ತು ಬರವಣಿಗೆಯ ಕುರಿತು ಚಿಂತನ ಮಂಥನ ನಡೆಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಡಿಎಲ್ ಹೆಬ್ಬಾರ್ ಮಾತನಾಡಿ, ಜಯಂತರ ಸರಳವಾದ ನಡೆ ನುಡಿ, ಅವರು ಜನಸಾಮಾನ್ಯರ ನೋವಿಗೆ ಕನ್ನಡಿ ಹಿಡಿಯುವ ರೀತಿ ನಮಗೆ ಮಾದರಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಇಂಗ್ಲಿಷ್ ಲಿಟರರಿ ಕ್ಲಬ್ನ ಆಶ್ರಯದಲ್ಲಿ ನಡೆದ ವಿವಿಧ ಸ್ಪರ್ಧೆಗಳ ವಿಜೇತರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಯೂನಿಯನ್ ಉಪಾಧ್ಯಕ್ಷ ಡಾಕ್ಟರ್ ಎಂಜಿ ಹೆಗಡೆ ಸ್ವಾಗತಿಸಿದರು. ಕನ್ನಡ ವಿಭಾಗದ ಮುಖ್ಯಸ್ಥ ಪ್ರೊಫೆಸರ್ ನಾಗರಾಜ ಹೆಗಡೆ ಅಪಗಾಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಯೂನಿಯನ್ ಸಲಹೆಗಾರ ಡಾಕ್ಟರ್ ಸುರೇಶ್ ಎಸ್ ವಂದಿಸಿದರು. ಆರ್ಟ್ ಸರ್ಕಲ್ ಕಾರ್ಯದರ್ಶಿ ಮಂಜುನಾಥ ಭಂಡಾರಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಪ್ರೊಫೆಸರ್ ಪ್ರಶಾಂತ ಹೆಗಡೆ ಮೂಡಲಮನೆ ಮತ್ತು ಉಪನ್ಯಾಸಕಿ ಬಿಂದು ಅವಧಾನಿ ನಿರೂಪಿಸಿದರು. ಪ್ರೊಫೆಸರ್ ವಿದ್ಯಾಧರ್ ನಾಯ್ಕ್ ಕಡತೋಕ ಸಹಕರಿಸಿದರು. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ಹೊನ್ನಾವರ.